ಹಲೋ, ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಎರಡು ಸಾವಿರದ ಏಳು ಒಂಬತ್ತರಲ್ಲಿ ನಾನು ಮಣಿಪಾಲದ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಕಮ್ಯುನಿಕೇಶನ್ ನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದು. ಎರಡನೇ ವರ್ಷ ನಾಲ್ಕನೇ ಸೆಮಿಸ್ಟರ್ ಅಲ್ಲಿ ನಮಗೆ ಒಂದು ಥೀಸಿಸ್ ಅಂತ ಒಂದು ಸಬ್ಜೆಕ್ಟ್ ಇರ್ತದೆ. ಅಂದ್ರೆ ಒಂದು ವಿಷಯದ ಮೇಲೆ ನಾವು ಸ್ಟಡಿ ಮಾಡಬೇಕು, ನಮ್ಮ ಗೈಡ್ಗೆ ನಂತರ ಅದನ್ನ ಪ್ರೆಸೆಂಟ್ ಮಾಡಬೇಕು, ನಮಗೆ ಮಾರ್ಕ್ಸ್ ಕೊಡ್ತಾರೆ. ಬಹಳ ಮುಖ್ಯ ಅಂಗ ಅದು ನಮ್ಮ ಕರಿಕ್ಯುಲಮ್ನದ್ದು. ಸೊ ನನ್ನ ಸಬ್ಜೆಕ್ಟ್ ಯಾವ್ದಿತ್ತು ಗೊತ್ತಾ? ಮುಂಗಾರು ಮಳೆ ಯಶಸ್ಸಿನ ಬಗ್ಗೆ. ಟೈಟ್ಲ್ ಇದ್ದಿದ್ದು An Exploration into the Success of Kannada Blockbuster Movie Mungaru Male ಅಂತ. ಅಂದ್ರೆ ಆ ಸಿನಿಮಾ ಅಷ್ಟು ದೊಡ್ಡ ಯಶಸ್ಸು ಯಾಕಾಯ್ತು ಅಂತ ನಾನೊಂದು ಕ್ವಾಂಟಿಟೇಟಿವ್ ಮತ್ತೆ ಕ್ವಾಲಿಟೇಟಿವ್ ಸ್ಟಡಿಯನ್ನ ಮಾಡಿದ್ದೆ. ಅದ್ರ ಬಗ್ಗೆ ನಾನು ಸಪರೇಟ್ ಆದಂತ ಒಂದು ವಿಡಿಯೋವನ್ನ ಮಾಡ್ತೇನೆ. ಆ ಟೈಮ್ ಹೇಗಿತ್ತು ಅಂತಂದ್ರೆ, ಮುಂಗಾರು ಮಳೆಯ ನಿರ್ಮಾಪಕರು ಸೇರಿದಂತೆ ಅಲ್ಲಿಂದ ಲೈಟ್ ಬಾಯ್ ವರ್ಗೂ ಕೂಡ ಅವರು ಯಶಸ್ಸಿನ ತುತ್ತ ತುದಿಯಲ್ಲಿದ್ರು. ಓಕೆ, ಅಷ್ಟೊಂದು ಸುಲಭ ಆಗಿರ್ಲಿಲ್ಲ ಯೋಗರಾಜ್ ಭಟ್ರನ್ನೆಲ್ಲ ಭೇಟಿ ಮಾಡೋದು. ಬಟ್ ನನಗದು ಯಾಕೆ ಸುಲಭ ಆಯ್ತು ಅಂತಂದ್ರೆ ಜಯಂತ್ ಕಾಯ್ಕಿಣಿ ಸರ್ ಕಾರಣದಿಂದಾಗಿ. ನಾನು ಬ್ಯಾಂಗ್ಳೂರಿಗೆ ಹೋಗ್ತೇನೆ, ಭಟ್ರಿಗೆ ಕಾಲ್ ಮಾಡ್ತೇನೆ. ಹಾ ಹೌದು ಗೊತ್ತಾಯ್ತು ಹೇಳಿದ್ರು, ಬನ್ನಿ ನೀವು ಇಂತಿಂಥ ಜಾಗಕ್ಕೆ ಬನ್ನಿ, ನಾನು ಇಂಥ ಜಾಗದಿಂದ ಇಂಥ ಜಾಗಕ್ಕೆ ಟ್ರಾವೆಲ್ ಮಾಡಬೇಕು, ನಲ್ವತ್ತು ನಿಮಿಷ ಟೈಮ್ ಇರ್ತದೆ, ಅದೇ ಟೈಮಲ್ಲಿ ನಾವು ಮಾತಾಡಿ ಮುಗಿಸೋಣ, ಮತ್ತೆ ನನಗೆ ಸಮಯ ಇಲ್ಲ ಅಂತ ಹೇಳಿದ್ರು. ಆಯ್ತು ಸರ್ ಅಂತ ಹೇಳಿ ಅವ್ರು ಹೇಳಿರೋ ಟೈಮಿಗೆ ನಾನು ಹೋಗಿ ಅವ್ರನ್ನ ಭೇಟಿ ಮಾಡ್ತೇನೆ. ಸೊ ಒಂದು ಸೆಟ್ ಆಫ್ ಕ್ವಶನ್ಸ್ ಎಲ್ಲ ಇರ್ತದೆ, ನಾನು ಕೇಳ್ತೇನೆ. ಅವ್ರ ಜೊತೆ ಮಾತನಾಡಿ ಆದ್ಮೇಲೆ ಸಹಜವಾಗಿ ಕುತೂಹಲದ ಕಣ್ಣುಗಳಿಂದ, ಸರ್ ನೀವು ಯಶಸ್ಸಿನ ತುತ್ತ ತುದಿಯಲ್ಲಿದ್ದೀರಿ, ಈಗ ಯಶಸ್ಸು ಅಂದ್ರೆ ನಿಮ್ಮ ಪ್ರಕಾರ ಏನು ಅಂತ ಕೇಳ್ತೇನೆ. ಆಗ ಭಟ್ರು ತುಂಬಾ ಇಂಟ್ರೆಸ್ಟಿಂಗ್ ಆನ್ಸರ್ ಕೊಡ್ತಾರೆ. ನೋಡಪ್ಪ, ಯಶಸ್ಸು ಅಂತಂದ್ರೆ ಹೆಣ ಇದ್ದಂಗೆ, ಡೆಡ್ ಬಾಡಿ. ಯಾಕೆ ಅಂತಂದ್ರೆ ಅದ್ರ ಸುತ್ತ ಒಂದಷ್ಟು ಜನ ನಿಂತಿರ್ತಾರೆ, ಆ ಹೆಣದ ಬಗ್ಗೆ ಒಳ್ಳೇದೇ ಮಾತನಾಡ್ತಿರ್ತಾರೆ, ಇನ್ ಕೆಲವರು ಹೂವನ್ನ ಎರಚ್ತಾ ಇರ್ತಾರೆ, ಇನ್ ಕೆಲವರು ತಂದು ಮಾಲೆ ಹಾಕ್ತಾರೆ, ಇನ್ ಕೆಲವರು ತಮಟೆ ಬಾರಿಸ್ತಾ ಇರ್ತಾರೆ, ಇನ್ ಕೆಲವರು ಹೆಣದ ಸುತ್ತ ಕುಣಿತಾ ಇರ್ತಾರೆ. ನನಗಿದು ಏನಪ್ಪಾ, ಏನು ಪ್ರಶ್ನೆ ಏನು ಉತ್ತರ ಭಟ್ರು ಹೇಳಿದ್ರು ಅಂತ ನಂಗೆ ಆಗ ಅಷ್ಟೊಂದು ಡೀಪ್ ಆಗಿ ಅರ್ಥ ಆಗದೆ ಇದ್ರು ಅವರ ಮಾತಿನ ಮರ್ಮ ಇದೆಯಲ್ಲ, ಈಗ ತಕ್ಕ ಮಟ್ಟಿಗೆ ಅರ್ಥ ಆಗ್ತಾ ಇದೆ. ಎಂಥ ಉತ್ತರ ಅಲ್ವಾ ಭಟ್ರದ್ದು, ಚಿಂತನೆಗೆ ನಮ್ಮನ್ನ ಹಚ್ಚುತ್ತದೆ. ಆ, ಇದು ಒಂದು ಪಾರ್ಟ್ ಆದ್ರೆ ನೋಡಿ, ಕೆಲವು ಪದಗಳಿಗೆ ಒಂದು ಅರ್ಥ ಇರ್ತದೆ, ಇನ್ ಕೆಲವು ಪದಗಳಿಗೆ ಎರಡು ಮೂರು ನಾಲ್ಕು ಅರ್ಥಗಳಿರ್ತದೆ. ಆದ್ರೆ ಹಲವಾರು ಅರ್ಥಗಳಿರುವಂತಹ ಕೆಲವೇ ಕೆಲವು ಪದಗಳಲ್ಲಿ ಈ ಸಕ್ಸಸ್ ಅನ್ನುವಂಥ ಪದ ಕೂಡ ಒಂದು ಅಲ್ವಾ ವೀಕ್ಷಕರೇ? ಇದು ಒಂದು ಆಂಗಲ್ ಆದ್ರೆ, ಇನ್ನೊಂದು ಕನ್ನಡದ ಹೆಸರಾಂತ ರಿಯಾಲಿಟಿ ಶೋಗೆ ಜಯಂತ್ ಕಾಯ್ಕಿಣಿ ಸರ್ ಬಂದಿರ್ತಾರೆ. ಆಡಿಯನ್ಸ್ ನಲ್ಲಿ ಕೂತಂತ ಒಬ್ಳು ಹುಡುಗಿ ಎದ್ದು ಅವರಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಅದು ಇದೇ ಪ್ರಶ್ನೆ ಆಗುತ್ತೆ, ಸರ್ ನಿಮ್ ಪ್ರಕಾರ ಯಶಸ್ಸು ಅಂತಂದ್ರೆ ಏನು ಅಂತ. ಆಗ ಜಯಂತ್ ಕಾಯ್ಕಿಣಿ ಸರ್ ಒಂದು ಡಿಫ್ರೆಂಟ್ ಉತ್ತರವನ್ನ ಕೊಡ್ತಾರೆ. ಅದೇನು ಉತ್ತರ ನೋಡಿ.
Success ಅಂದ್ರೆ ನೆಮ್ಮದಿಯಿಂದ ಬದುಕೋದು ಅಷ್ಟೇ, ಅಷ್ಟೇ, ಅಷ್ಟೇ.
ಅಷ್ಟೇ ನಮ್ಗೆಲ್ಲ ಅದೇ ಅನ್ಸೋದು.
ಹಾ, ಅಷ್ಟೇ. ಅಂದ್ರೆ ಮನಸ್ಸು ನಿರ್ಮಲವಾಗಿ ಪ್ರೀತಿಯಿಂದ ಅಹಂಕಾರ ಇಲ್ಲದೆ ಆತ್ಮ ವಂಚನೆ ಇಲ್ಲದೆ ಬದುಕೋದು, ಅದಕ್ಕಿಂತ ಮಿಗಿಲಾದದ್ದು ಯಾವುದು?
ಅಷ್ಟೇ.
ಯೋಗರಾಜ್ ಭಟ್ರು ಮತ್ತೆ ಜಯಂತ್ ಕಾಯ್ಕಿಣಿ ಸರ್ ಪ್ರಕಾರ ಯಶಸ್ಸು ಅಂದ್ರೆ ಇದು. ಇವರಿಬ್ರು ಕೂಡ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರಗೀತೆಗಳಿಗೆ ಹೊಸ ದಿಕ್ಕನ್ನ ತೋರಿಸಿಕೊಟ್ಟವರು. ನಿಮ್ ಪ್ರಕಾರ ಯಶಸ್ಸು ಅಂತಂದ್ರೆ ಏನು, ಸಕ್ಸಸ್ ಅಂದ್ರೆ ಏನು ಅಂತ ನಿಮ್ಮ ಒಪಿನಿಯನ್ ಅನ್ನ ಸಾಧ್ಯ ಆದ್ರೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಬನ್ನಿ ಒಂದು ಹೆಲ್ದಿ ಡಿಸ್ಕಷನ್ ಅನ್ನ ಮಾಡೋಣ. ಈ ಸಕ್ಸಸ್ ಅಥವಾ ಯಶಸ್ಸು ಅನ್ನೋ ಪದಕ್ಕೆ ಹೊಸ ಹೊಸ ವ್ಯಾಖ್ಯಾನವನ್ನ ಕೊಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. ನಮಸ್ಕಾರ.